ನಿನಗೆ ಒಳ್ಳೇದಾಯಿತು ಅಂತ ಅಂದ್ಬಿಟ್ಟು ನನಗೆ ದೇವ್ರ ಕಾರಣ, ನನಗೆ ಧರ್ಮಸ್ಥಳ ಕಾರಣ, ನನಗೆ ಮಂಜುನಾಥ ಸ್ವಾಮಿ ಕಾರಣ ಅಂತ ನೀನು ಹೇಳ್ತಿಯಲ್ಲ, ಈಗ ಈ ಹುಡುಗಿ ಕೆಡ್ತಾಯ್ತಲ್ಲ ಅದೇ ಜಾಗದಲ್ಲಿ, ಇದಕ್ಕೂ ಯಾರು ಕಾರಣ? ಒಳ್ಳೇದಾದರೆ ಮಾತ್ರ ದೇವ್ರ ಕಾರಣ, ಧರ್ಮಸ್ಥಳ ಕಾರಣ, ಅದೇ ಕೆಟ್ಟದಾದರೆ ಅವ್ರ ಹಣೆ ಬರ. ಇದು ಯಾವ ರೀತಿ ನ್ಯಾಯ, ಯಾವ ರೀತಿ ಸರಿ? ಧರ್ಮಸ್ಥಳದಲ್ಲಿ ಇನ್ನೂ ಧರ್ಮ ಉಳಿದಿದೆಯೇ ಅಂತ ನಿಮ್ಗೆ ಅನ್ಸುತ್ತಾ? ಆ ಧರ್ಮ ಇನ್ನೂ ಉಳಿದಿದ್ರೆ, ಆ ದೇವ್ರು ಇನ್ನೂ ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕಾಗಿತ್ತು. ಇದೆಲ್ಲ ಕಾರಣಕ್ಕೆ ನೋಡ್ಕೊಂಡ್ರೆ ನಮಗೇನು ಅನ್ಸುತ್ತೆ, ಈ ದೇವರು ಅನ್ನೋನೇ ಇಲ್ವೇನೋ, ಈ ಸತ್ಯ ಅನ್ನೋದೇ ಇಲ್ವೇನೋ, ಈ ಪೂರ್ತಿ ಸುಳ್ಳಿನ ಪ್ರಪಂಚ, ದುಡ್ಡಿಂದೆ ಓಡ್ತಾ ಇರೋ ಜಗತ್ತು ಅಂತ ಪ್ರತಿಯೊಬ್ಬರಿಗೂ ಅನಿಸೇ ಅನಿಸುತ್ತೆ. ಎಲ್ರಿಗೂ ನಮಸ್ಕಾರ. ಈ ಕಿರಿಕೀರ್ತಿಯವರು ಸಮೀರ್ ಕೊಟ್ಟ ಹೇಳಿಕೆ ಮೇಲೆ ಒಂದು ವಿಡಿಯೋ ಮಾಡಿದ್ದಾರೆ. ಅದೇನಪ್ಪ ಅಂತಂದರೆ, ನೀನು ಸೌಜನ್ಯನ ಬಗ್ಗೆ ಮಾತಾಡಿದ್ಯಾ, ಎಲ್ಲ ಸರಿ, ಆದರೆ ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಯಾಕೆ ಮಾತಾಡಿದ್ಯಾ? ನಮ್ಮ ಮಂಜುನಾಥ ಸ್ವಾಮಿ ದೇವರ ಬಗ್ಗೆ ಯಾಕೆ ಮಾತಾಡಿದ್ಯಾ? ನಮ್ಮ ಧರ್ಮದ ಬಗ್ಗೆ ಯಾಕೆ ಮಾತಾಡಿದ್ಯಾ ಅಂತ ಅಂದ್ಬಿಟ್ಟು ಒಂದಷ್ಟು ಪ್ರಶ್ನೆಗಳನ್ನ ಅವ್ರ ವಿಡಿಯೋದಲ್ಲಿ ಸಮೀರ್ಗೆ ಇಟ್ಟಿದ್ದಾರೆ. ಅದಕ್ಕಾಗಿ ನನಗೆ ಒಂದಷ್ಟು ಡೌಟ್ಸ್ ಬಂತು. ಅದೇನು ಅಂತಂದರೆ, ನೀವು ಅವ್ರು ಕೇಳ್ತಿರೋದು ಪ್ರಶ್ನೆ, ನೀವು ಹಿಂದೂ ದೇವಸ್ಥಾನಗಳ ಬಗ್ಗೆ ಪ್ರಶ್ನೆ ಮಾಡ್ತೀರಾ, ಅದೇ ಥರ ಮುಸ್ಲಿಂ ದೇವಸ್ಥಾನಗಳ ಬಗ್ಗೆ ಸುಮಾರಿದ್ದಾವೆ, ಅದ್ರ ಬಗ್ಗೆ ನೀವು ಯಾಕೆ ಪ್ರಶ್ನೆ ಎತ್ತಲ್ಲ, ಅದ್ರ ಬಗ್ಗೆ ನೀವು ಯಾಕೆ ವಿಡಿಯೋಗಳು ಮಾಡೋದಿಲ್ಲ? ನಿಮಗೆ ಹಿಂದೂರ ಮೇಲೆ, ಹಿಂದೂ ದೇವಸ್ಥಾನಗಳ ಮೇಲೆ ಯಾಕೆ ನಿಮ್ಗೆ ಇಷ್ಟೊಂದಿದು? ಧರ್ಮಸ್ಥಳವನ್ನು ನೀವು ಗೌರ್ಮೆಂಟ್ ಕೊಡಬೇಕು ಅಂತ ಅಂದ್ಬಿಟ್ಟು ನೀವು ಪ್ರಶ್ನೆ ಮಾಡ್ತೀರಾ. ಗೌರ್ಮೆಂಟಿಗೆ ಕೊಡದೇ ಇರೋಂಥ ಎಷ್ಟೋ ದೇವಸ್ಥಾನಗಳಿವೆ, ಬಂದರೆ ಬೇರೆ ಬೇರೆ ಪಂಗಡಗಳು, ಮುಸ್ಲಿಂ ಧರ್ಮದಲ್ಲಾಗಿರ್ಬೋದು, ಆಮೇಲೆ ಕ್ರಿಶ್ಚಿಯನ್ಸ್ ಧರ್ಮದಲ್ಲಾಗಿರ್ಬೋದು, ಕೊಟ್ಟಿಲ್ಲ. ಅದನ್ನ ಯಾಕೆ ನೀನು ಪ್ರಶ್ನೆ ಮಾಡ್ತಿಲ್ಲ? ನೀನು ಯಾಕೆ ನಮ್ಮ ದೇವ್ರ ಬಗ್ಗೆ ಮಾತಾಡ್ತೀಯಾ ಅಂತನ್ಬಿಟ್ಟು ಒಂದಷ್ಟು ಪ್ರಶ್ನೆಗಳು ಮಾಡಿದ್ದಾರೆ. ಸರಿ, ನಾನು ಒಂದಷ್ಟು ಪ್ರಶ್ನೆಗಳನ್ನ ನನಗೆ ಗೊತ್ತಿರೋವಂಥ, ನನಗನ್ಸಿರ್ತಕ್ಕಂಥ ಒಂದಷ್ಟು ಮಾತುಗಳನ್ನ ನಾನು ಹೇಳ್ತೀನಿ. ಅಲ್ಲಿ ಸೌಜನ್ಯನ ಮೇಲೆ ಆ ಥರ ದುರ್ಮರಣ ನಡೀತು, ರೇಪ್ ಆಯಿತು, ಮರ್ಡರ್ ಆಯಿತು, ವಿಕಾರವಾಗಿ ಕೊಂದರು. ಅಲ್ಲಿ ಎಲ್ಲಿ ಯಾವ ಜಾಗದಲ್ಲಿ ಕೊಂದಿದ್ದು? ಇದೇ ಧರ್ಮಸ್ಥಳದಲ್ಲಿ.
ಇದೇ ಧರ್ಮಸ್ಥಳ, ಧರ್ಮಕ್ಕೋಸ್ಕರ ನ್ಯಾಯ, ನೀತಿ, ಧರ್ಮ ಎಲ್ಲ ಇರೋ ಹಾಗಿದ್ದಿದ್ರೆ, ಆ ನಿಮ್ಮ ಮಂಜುನಾಥ ಸ್ವಾಮಿ ದೇವರು ಅಂತ ಹೇಳ್ತಾರೆ, ಆ ದೇವರು ನಿಮ್ಮ ಹತ್ರ ಇರೋ ಹಾಗಿದ್ದಿದ್ರೆ, ಜನಗಳನ್ನ ಕಾಪಾಡೋ ಹಾಗಿದ್ದಿದ್ರೆ, ಆ ಹೆಣ್ಮಗಳಿಗೆ ಯಾಕೆ ಆ ಥರ ದುರ್ಮರಣ ಬರ್ತಿತ್ತು? ಏಕೆ ಆ ಥರ ಘಟನೆ ನಡೆದಾಗ ದೇವರು ಎಲ್ಲೋಗಿದ್ದ? ಒಂದು ಈ ಧರ್ಮಸ್ಥಳ ಪ್ರತಿಯೊಂದು ಧರ್ಮನೇ ನ್ಯಾಯ ನೀತಿ ಧರ್ಮಸ್ಥಳದಲ್ಲಿ ಐತೆ ಅನ್ನಂಗಿದ್ರೆ, ಈ ಕೆಲಸ ಆಯ್ತಲ್ಲ, ಇದು ಧರ್ಮನ ನ್ಯಾಯನ? ಆ ಸೌಜನ್ಯನ ಮೇಲೆ ಇಷ್ಟು ಥರವಾಗಿ ಕ್ರೂರವಾಗಿ ರೇಪ್ ಮಾಡಿ ಕೊಂದ್ರಲ್ಲ, ಇದು ನ್ಯಾಯನ? ಇದು ಧರ್ಮನ? ಧರ್ಮಸ್ಥಳದಲ್ಲಿ ಇನ್ನೂ ಧರ್ಮ ಇದೆಯಾ? ಇದೇ ಥರ ಈ ಧರ್ಮಸ್ಥಳದಲ್ಲಿ ಇನ್ನೂ ಧರ್ಮ ಉಳಿದಿದೆಯಾ ಅಂತ ನಿಮ್ಗೆ ಅನ್ಸುತ್ತಾ? ಆ ಧರ್ಮ ಇನ್ನೂ ಉಳಿದಿದ್ರೆ, ಆ ದೇವರು ಇನ್ನೂ ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕಾಗಿತ್ತು. ಯಾಕೆ ಸಿಕ್ಕಿಲ್ಲ? ಮತ್ತು ಆ ಧರ್ಮಸ್ಥಳಕ್ಕೆ ಹೋಗೋ ಭಕ್ತಾದಿಗಳೆಲ್ಲ ಒಂದೇ ಥರನೇ ಬಿಡ್ತಾರಾ? ದುಡ್ಡಿರೋರ್ಗೊಂಥರ, ಇಲ್ದಿರೋರ್ಗೊಂಥರ, ಸಾಹುಕಾರಿಗೆ ಒಂಥರ ಎಂಟ್ರಿ, ಬಡವ್ರಿಗೆ ಒಂಥರ ಎಂಟ್ರಿ, ಇದರಲ್ಲೆಲ್ಲ ಭೇದ ಭಾವ ಇಲ್ವಾ? ಪ್ರತಿಯೊಂದು ಇದೆ. ಇದೆಲ್ಲ ಕಾರಣಕ್ಕೆ ನೋಡ್ಕೊಂಡ್ರೆ ನಮಗೇನು ಅನ್ಸುತ್ತೆ, ಈ ದೇವರು ಅನ್ನೋನೇ ಇಲ್ವೇನೋ, ಈ ಸತ್ಯ ಅನ್ನೋದೇ ಇಲ್ವೇನೋ, ಈ ಪೂರ್ತಿ ಸುಳ್ಳಿನ ಪ್ರಪಂಚ, ದುಡ್ಡಿಂದೆ ಓಡ್ತಾ ಇರೋ ಜಗತ್ತು ಅಂತ ಪ್ರತಿಯೊಬ್ಬರಿಗೂ ಅನಿಸೇ ಅನಿಸುತ್ತೆ. ಅದರಲ್ಲಿ ನಾನು ಹಿಂದೂ, ನಾನು ಮುಸ್ಲಿಮು, ನಾನು ಕ್ರಿಶ್ಚಿಯನ್ನು, ಇನ್ನೊಬ್ಬ ಮಗದೊಬ್ಬ ಅಂತ ಹೇಳ್ಕೊಳ್ಳೋಂಥ ಅವಶ್ಯಕತೆ ಬರೋದಿಲ್ಲ. ಇಲ್ಲಿ ನಮ್ಮ ಧರ್ಮ ಅನ್ನೋಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಮನುಷ್ಯ, ಮನುಷ್ಯತ್ವ ಇರೋವಂಥ ಮನುಷ್ಯ. ನಮಗೆ ಒಳ್ಳೆಯದು ಕೆಟ್ಟದು ಅರ್ಥ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಇದೆ. ಅದನ್ನು ಬಿಟ್ಬಿಟ್ಟು ಈ ಹಿಂದೂಗಳು ಮುಸ್ಲಿಮು ಅಂತ ಅಂದ್ಬಿಟ್ಟು ನಾವೇ ಒಂದೊಂದು ಧರ್ಮ ಅಂತ ಇನ್ನೂ ಈಗಲೂ ಕಟ್ಕೊಂಡು ಕುಂತಿದ್ರೆ ಜನಗಳು ಒಬ್ರಿಗೊಬ್ರು ಹೊಡೆದಾಡ್ತಾನೆ ಇರ್ತಾರೆ. ಈಗ ನಿನಗೇನೋ ಒಳ್ಳೇದಾಗಿರ್ಬೋದಪ್ಪ, ಇವ್ರಿಗೆ ಕೆಟ್ಟದಾಯ್ತಲ್ಲ, ಇದಕ್ಕೆ ಕಾರಣ ಯಾರು? ನಿನಗೆ ಒಳ್ಳೇದಾಯಿತು ಅಂತ ಅಂದ್ಬಿಟ್ಟು ನನಗೆ ದೇವ್ರ ಕಾರಣ, ನನಗೆ ಧರ್ಮಸ್ಥಳ ಕಾರಣ, ನನಗೆ ಮಂಜುನಾಥ ಸ್ವಾಮಿ ಕಾರಣ ಅಂತ ನೀನು ಹೇಳ್ತಿಲ್ಲ. ಈಗ ಈ ಹುಡುಗಿ ಕೆಟ್ಟದಾಯ್ತಲ್ಲ ಅದೇ ಜಾಗದಲ್ಲಿ, ಇದಕ್ಕೂ ಯಾರು ಕಾರಣ? ಇದಕ್ಕೂ ಅವನೇ ಕಾರಣ ತಾನೇ. ಒಳ್ಳೇದಾದರೆ ಮಾತ್ರ ದೇವ್ರ ಕಾರಣ, ಧರ್ಮಸ್ಥಳ ಕಾರಣ. ಅದೇ ಕೆಟ್ಟದಾದರೆ ದೇವ್ರ ಕಾರಣ ಇಲ್ಲ, ಧರ್ಮಸ್ಥಳ ಕಾರಣ ಅಲ್ಲ, ಅವ್ರ ಹಣೆ ಬರ. ಇದು ಯಾವ ರೀತಿ ನ್ಯಾಯ, ಯಾವ ರೀತಿ ಸರಿ? ನೀವೇ ಅರ್ಥ ಮಾಡ್ಕೊಳ್ಳಿ, ನೀವೇ ಹೇಳಿ ನಮಗೊಂಚೂರು. ಈ ರೀತಿಯಾಗಿ ಹೇಳಿಕೆ ಕೊಡೋದ್ರಿಂದ ನಮ್ಮ ದೇವ್ರ ಬಗ್ಗೆ ನೀನು ಮಾತಾಡ್ತೀಯಾ, ನಮ್ಮ ಧರ್ಮದ ಬಗ್ಗೆ ನೀನು ಮಾತಾಡ್ತೀಯಾ, ಆ ಧರ್ಮಸ್ಥಳದ ಬಗ್ಗೆ ನಿನಗೆ ಮಾತಾಡೋಂಥ ಹಕ್ಕಿಲ್ಲ ಅಂತ ಹೇಳೋಕ್ಕಿಂತ ಮುಂಚೆಗೆ ಆ ಹುಡುಗ ಯಾವುದಕ್ಕೋಸ್ಕರ ಮಾತಾಡ್ದ? ಇದೇ ಅಕಸ್ಮಾತ್ ಇವಾಗ ಯಾವುದೋ ಒಂದು ಬೇರೆ ಯಾವುದೋ ಒಂದು ಊರಲ್ಲಿ ಯಾವುದೋ ಒಂದು ಇದರಲ್ಲಿ ಆಗಿದ್ದಿದ್ರೆ ಆ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಿರ್ಲಿಲ್ಲ, ಆ ದೇವ್ರ ಬಗ್ಗೆ ಮಾತಾಡ್ತಿರ್ಲಿಲ್ಲ. ಅದೇ ಜಾಗದಲ್ಲಿ ಅದೇ ದೇವಸ್ಥಾನದ ಹತ್ರ ಅದೇ ವರ್ಗಕ್ಕೆ ಸಂಬಂಧಪಟ್ಟಿರತಕ್ಕಂಥ ಘಟನೆ ನಡೆದಿರೋದ್ರಿಂದ ಅದು ಅಷ್ಟು ಕ್ರೂರವಾಗಿ, ಎಂಥ ಸೈಕೋ ಕೊಟ್ರು ಈ ಥರ ಕ್ರೂರವಾಗಿ ವರ್ತನೆ ಮಾಡೋದಿಲ್ಲ. ಅಂಥದ್ರಲ್ಲಿ ಅಷ್ಟು ಕ್ರೂರವಾಗಿ ಕೊಲೆ ಮಾಡಿದವ್ರನ್ನ ಬಿಟ್ಬಿಟ್ಟು ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಅಂದ್ಬಿಟ್ಟು ನೋಡ್ಕೊಂಡು ಕೂತ್ಕೊತೀರ. ಇದು ಯಾವ ರೀತಿ ನ್ಯಾಯ?